అవి మామూలుగా ఆడే పనుకుంటా ఉంటాడు. చిన్నోళ్ళు జనం దాకా ఆడుకుంటా ఉన్నాడు. మళ్ళీ ఇంటికాడికి పోయి ఎదురిన చిన్నోళ్ళు వాళ్ళ ఇంటికాడికి వెళ్ళిపోయింది. ఈ బిడ్డ ఇంటికాడికి వచ్చాకొస్తే అయిపో పిలిచా, పావని అమ్మో పావని అని. నేను వినపడుచుకున్నాను, నేను పిలిచింది. సరే మామూలుగా తాత తాత అనుకుని పోతా ఉన్నాడు. మళ్ళీ ఆడ ఉండ్రి, మళ్ళీ బిడ్డ ఆడించుకుంటా ఉండే, మాట్లాడుకొని ఉండే. మళ్ళీ మా యజమాని పోయి అమ్మో తిందురా అట్లంటే, ఏం రా బిడ్డ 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 అని వస్తారు. ఆ బిడ్డ చెప్పే మాటలు, ఆ బిడ్డ కథలు చెప్తే ఇనేకి ఎంత బాగుంటుందో, మీకేనా బిడ్డ, మాకేం బిడ్డ కాదా, వస్తుంది పోరా అని చెప్పాను. మళ్ళీ కొంచెం పదకు నేను పోయి పిలిస్తే రామ్మ తిందు అట్లంటే వస్తుంది పదమ్మ. ఈ బిడ్డ మా తాత దగ్గర ఉండ, నేను మళ్ళీ వస్తాను. అప్పుడు కూడా చిన్నోళ్ళు ఈ బిడ్డ దగ్గర ఆడుకొని ఉండ్రి. సరే మళ్ళీ కొంచెం పొద్దు రాలేదు. వస్తే వాళ్ళు చిన్నోళ్ళు వాళ్ళ ఇంటికి వెళ్ళిపోయి బిడ్డ ఇంటికాడికి వచ్చి సప్పుగా వచ్చింది.
ಇವತ್ತು ಒಂದು ಅತ್ಯಂತ ದುರ್ದೈವದ ಸಂಗತಿ ಏನು, ಇವತ್ತು ನಮ್ಮ ಕರ್ನಾಟಕದ ಹೆಬ್ಬಾಗಿಲು ಮೂಡಲಬಾಗಿಲು ಅಂತಕ್ಕಂಥ ಒಂದು ಇತಿಹಾಸ ಪ್ರಸಿದ್ಧ ಸ್ಥಳ ಇದೆ. ಹೆಬ್ಬಣಿ ಗ್ರಾಮದಲ್ಲಿ ನಮ್ಮ ವಿಶ್ವಕರ್ಮ ಸಮಾಜದ ಒಂದು ಸಣ್ಣ ಹೆಣ್ಣು ಮಗು ಮೇಲೆ ಒಬ್ಬ 50 ವರ್ಷದ ಮುದುಕ,
54 ವರ್ಷ,
ಆ ಮನುಷ್ಯ ತನ್ನ ಮೃಗತಿಯನ್ನು ತೋರಿಸಿ ಆ ಮಗು ಮೇಲೆ ಅತ್ಯಾಚಾರ ಮಾಡುವಂಥ ಒಂದು ದುಷ್ಕೃತ್ಯ ಮಾಡಿದ್ದಾನೆ. ಇದನ್ನು ಇಡೀ ರಾಜ್ಯಾದ್ಯಂತ ಸುಮಾರು 40 ಲಕ್ಷ ವಿಶ್ವಕರ್ಮರು ಖಂಡಿಸ್ತಾ ಇದ್ದಾರೆ. ಜೊತೆಗೆ ಇಡೀ 6.5 ಕೋಟಿ ಕನ್ನಡಿಗರು ಕೂಡ ಖಂಡಿಸ್ತಾ ಇದ್ದಾರೆ. ಇದು ಆಗಬಾರದು, ಆಗಿದೆ. ಇದನ್ನು ನಾವು ಎಲ್ಲರೂ ಕೂಡ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ವಿಶ್ವಕರ್ಮರು ಕೂಡ ಉಗ್ರವಾಗಿ ಪ್ರತಿಭಟನೆ ಮಾಡಿ ಅವನು ಏನು ಇವತ್ತು ಕೃತ್ಯ ಮಾಡಿದ್ದಾನೆ ಆ ವ್ಯಕ್ತಿಯನ್ನು ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಪೊಲೀಸ್ನವರು ಬಂಧಿಸಿದ್ರೂ ಕೂಡ ನುಣುಚಿಕೊಳ್ಳುವಂಥ ಸಾಧ್ಯತೆಗಳಿದೆ. ಯಾರು ಅಧಿಕಾರಿಗಳಿದ್ದಾರೆ ಜಿಲ್ಲಾ ಮಟ್ಟದಲ್ಲಿ, ವೈದ್ಯಾಧಿಕಾರಿಗಳಾಗಿರ್ಬೋದು, ರಕ್ಷಣಾಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ತಕ್ಷಣ ಆ ಮಗುಗಾಗಿರೋ ದೌರ್ಜನ್ಯ ಮತ್ತು ಆ ಕುಟುಂಬಕ್ಕಾಗಿರೋ ದೌರ್ಜನ್ಯವನ್ನು ಶೀಘ್ರವಾಗಿ ಕ್ರಮ ತಗೊಂಡು ಆ ಮಗುಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಜೊತೆಗೆ ಆ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು. ಎಲ್ಲ ಅಧಿಕಾರಿಗಳು, ರಾಜಕಾರಣಿಗಳು ಈ ಬಗ್ಗೆ ಜಾಗೃತರಾಗಿ ಮುಳಬಾಗಿಲಿನ ಶಾಸಕರಾಗಿರ್ಬೋದು, ಈ ಕ್ಷೇತ್ರದ ಸಂಸದರಾಗಿರ್ಬೋದು, ಎಲ್ಲ ಜನಪ್ರತಿನಿಧಿಗಳು ಕೂಡ ಈ ಕೃತ್ಯವನ್ನು ಖಂಡಿಸಿ ಆ ಕುಟುಂಬಕ್ಕೆ ಏನು ಹೆಬ್ಬಣಿ ಗ್ರಾಮದ ಜಯರಾಮಾಚಾರ್ಯವರ ಕುಟುಂಬ, ಜನಾರ್ದನಾಚಾರ್ಯ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು. ಆ ಸಣ್ಣ ಮಗು, ಹೆಣ್ಣು ಮಗುಗೆ ನ್ಯಾಯ ಒದಗಿಸಬೇಕು. ಅದಕ್ಕೆ ಏನೆಲ್ಲ ವೈದ್ಯಕೀಯ ಚಿಕಿತ್ಸೆ ಕೊಡಬೇಕು. ಮತ್ತು ಅವರಿಗೆ ಸರ್ಕಾರದಿಂದ ಏನೆಲ್ಲ ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ತೊಂದರೆಗೊಳಗಾಗಿರೋ, ದೌರ್ಜನ್ಯಗೊಳಗಾಗಿರುವಂಥ ಮಗುಗೆ ಸರ್ಕಾರದ ವತಿಯಿಂದ ಸವಲತ್ತುಗಳನ್ನ ಮತ್ತು ಅನುಕೂಲಗಳನ್ನ ಮಾಡಿಕೊಡ್ಬೇಕು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಮಹಿಳಾ ಆಯೋಗ ಈ ಕೂಡಲೇ ಜಾಗೃತರಾಗಿ ಮುಳಬಾಗಿಲಿನ ಹೆಬ್ಬಣಿ ಗ್ರಾಮಕ್ಕೆ ಬಂದು ಆ ಕುಟುಂಬಕ್ಕೆ ಧೈರ್ಯ ತುಂಬ ಅಂತ ಕೆಲಸ ಅಧಿಕಾರಿಗಳು, ರಾಜಕಾರಣಿಗಳು ತಕ್ಷಣವೇ ಮಾಡಬೇಕು ಅಂತೇಳಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರಾದ ನಾನು ಕಲಾವಿದ ವಿಷ್ಣು ಈ ಜಿಲ್ಲೆಯ ಸಮಸ್ತ ಜನಗಳಿಗೂ ಕೂಡ ಕರೆ ಕೊಡ್ತಾ ಇದ್ದೀನಿ.